ಇದನ್ನ ಕೇಂದ್ರ ನಾಯಕರು ಗಮನಿಸ್ಬೇಕೀಗ. ಇವಾಗೇನು ಯತ್ನಾಳ್ ಇರ್ಬೋದು, ಅರವಿಂದ್ ಲಿಂಬಾವಳಿ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ಸಿದ್ದೇಶಣ್ಣ ಇರ್ಬೋದು, ಜೊಲ್ಲೆ ಇರ್ಬೋದು, ಈ ರೀತಿ ಎಲ್ಲ ಪ್ರಮುಖರುಗಳೇನು ಸಭೆ ಮಾಡಿದ್ದಾರೆ. ಇವ್ರ ಜೊತೆ ಇಡೀ ರಾಜ್ಯದಲ್ಲಿ ಈ ರೀತಿ ನೋವಿರಂಥ, ಸಂಘಟನೆ ಚೆನ್ನಾಗಾಗಬೇಕು ಅಂತ ಅಪೇಕ್ಷೆ ಪಡುವಂಥ ಎಮ್ ಎಲ್ ಎಗಳು ಸಾಕಷ್ಟು ಜನ ಇದ್ದಾರೆ. ಬರೀ M L A M P ಅಷ್ಟೇ ಅಲ್ಲ, ಸಂಘಟನೆ ಕಟ್ಟಿರಂಥ ಕಟ್ತಾ ಇರೋಂಥ ಕಾರ್ಯಕರ್ತರು ನೋವಿದೆ. ಈ ರೀತಿ ಪಾದಯಾತ್ರೆ ಶುರು ಮಾಡಿದ್ರೆ ಪ್ರತಿ ತಾಲೂಕಲ್ಲೂ ಕೂಡ ಎರಡೆರಡು ಗುಂಪಾಗತ್ತೆ. ಯಾಕಿದು ಎಲ್ರಿಗೂ ಬೇಸರ ಏನು? ಯಡಿಯೂರಪ್ಪನವ್ರ ಕುಟುಂಬದ ಕೈಯಲ್ಲಿ ಕೊಟ್ಟಿದ್ದು ಬಹಳ ಜನಕ್ಕೆ ನೋವು. ಒಂದೇ ಕುಟುಂಬಕ್ಕೆ ಯಾಕೆ ಕೊಟ್ರಿ ಕೈಯಲ್ಲಿ? ಯಾಕೆ ಈ ಮೋಹ? ಕುಟ್ ಯಡಿಯೂರಪ್ಪನವರು ಬರು ವಿಜೇಂದ್ರ ಮತ್ತು ರಾಘವೇಂದ್ರ ಈ ಕುಟುಂಬದ ಕೈಯಲ್ಲೇ ಪಾರ್ಟಿ ಕೊಡೋದಕ್ಕೆ ಯಾಕೆ ಈ ಮೋಹ ಕೇಂದ್ರ ನಾಯಕರಿಗೆ? ಸಾಮೂಹಿಕ ನಾಯಕತ್ವ ಇದಿತ್ತು, ಕೋರ್ ಕಮಿಟಿಲಿ ಚರ್ಚೆ ಆಗ್ತಿತ್ತು, ಹಿಂದಿಂದ ಬಂದಂಥ ಪದ್ಧತಿ. ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಬಿ ಎಸ್ ಆಚಾರ್ಯರು, ನಾನು ಎಲ್ಲ ಕೋರ್ ಕಮಿಟಿ ಕೂತು ಕಾರ್ಯಕ್ರಮಗಳು ಫಿಕ್ಸ್ ಮಾಡಿ ಯೋಚನೆ ಯೋಜನೆ ಸಾಮೂಹಿಕವಾಗಿ ಆಗ್ತಾಯಿತ್ತು. ಈ ಒಂದು ಕುಟುಂಬದ ಮನೇಲಿ ತೀರ್ಮಾನ ಆಗುತ್ತೆ, ಇದೆಲ್ರಿಗೂ ನೋವು.